ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು ಬೆಂಗಳೂರು ಅಭಿವೃದ್ಧಿ ಸಚಿವರು ಜಲಸಂಪನ್ಮೂಲ ಸಚಿವರೂ ಆದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ இன்ன சச்சிவரே ஜார்ஜ் அவர ஆரோக்கிய சச்சிவரேஷ் குண்டூராவ் அவர நகராபிவி சச்சுவர வைத்தி சுரேஷ் அவர முக்கியமீ காரியதிளாத ನಶಿ ಅವರ ಇನ್ನೊಬ್ಬರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಅವರ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಾದಂಥ ಶ್ರೀ ಅಜಯ್ ಸಿಂಗ್ ಅವರ ಈ ಸಮಾರಂಭದ ಅಧ್ಯಕ್ಷರು ಈ ಕ್ಷೇತ್ರದ ಶಾಸಕರಾದಂಥ ಶ್ರೀ ವಿಶ್ವನಾಥ್ ಅವರ ಬೆಲ್ಬನಯ ಸದಸ್ಯರ ಆದಂತ ಶ್ರೀ ಪ್ರಕಾಶ್ ರಾಟೋಡ್ ಅವರ ಹಿಂದಿನ इलाಕಿಯ ಅಪರ ಮುಖ್ಯ ಕಾರ್ಯದರ್ಶಿಗಳ ಆದಂತ ಶ್ರೀ ಗೌರವ್ ಗುಪ್ತಾ ಅವರ ಬಿಎಚ್ಎಲ್ ನ Adik Shirou, yang setapak anda sih keluar dengan T Sri Sarasivo Murty orang, Gael, Adik Shirou, hmm. Sandip Kumar Gupta orang, beri kimi lihat dengan T. ಇತರ ಎಲ್ಲ ಇಂಧನ ಇಲಾಖೆಯ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರು ಮೊದಲನೇ ಬಾರಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅನಿಲ ವಿದ್ಯುತ್ತನ್ನು ಎಲಾಂಕದಲ್ಲಿ ತಯಾರು ಮಾಡ್ತಾ ಇದ್ದೀವಿ ಸುಮಾರು ಮುನ್ನೂರ ಎಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಅನಿಲ ಮತ್ತು ಸ್ಟೀಮ್ನಿಂದ ತಯಾರು ಮಾಡ್ತಾ ಇದ್ದಾರೆ ಅದು ಇವತ್ತು ನಮ್ಮ ಗ್ರಿಡ್ಗೆ ಸೇರ್ಪಡೆ ಆಗ್ತಾ ಇದೆ ಈ ಉತ್ಪಾದನಾ ಘಟಕವನ್ನು ಅತ್ಯಂತ ಸಂತೋಷದಿಂದ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೇನೆ ಕರ್ನಾಟಕದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ವಿವಿಧ ಮೂಲಗಳಿಂದ ತಯಾರು ಹೈಡ್ರೋ ಅಂದರೆ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ಥರ್ಮಲ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು ವಿಂಡ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು ಮತ್ತು ಸೋಲಾರ್ ಪವರ್ ಅದರಿಂದಲೂ ಕೂಡ ಉತ್ಪಾದನೆ ಮಾಡ್ತಾ ಇದ್ದೀವಿ ಇವತ್ತು ಅನಿಲದಿಂದ ಉತ್ಪಾದನೆ ಮಾಡ್ತಕ್ಕಂಥ ಪವರನ್ನು ಲೋಕಾರ್ಪಣೆ ಮಾಡ್ತಾ ಇದೆ ಇನ್ನು ಕೆಲವೇ ದಿನಗಳ ನಂತರ ಈ ತ್ಯಾಜ್ಯದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ ಸುಮಾರು ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಅದರಿಂದ ಉತ್ಪಾದನೆ ತ್ಯಾಜ್ಯ ಇದಕ್ಕೆ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ ನಮಗೆ ವಿದ್ಯುತ್ತು ಇಲ್ಲದೆ ಹೋದರೆ ರಾಜ್ಯದ ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಆಗಲ್ಲ ಕೈಗಾರಿಕೆಗಳು ನಡಿಬೇಕಾದ್ರೆ ಕೃಷಿ ಕ್ಷೇತ್ರ ಬೆಳವಣಿಗೆ ಆಗಬೇಕಾದ್ರೆ ಮನೆಗಳಿಗೆ ವಿದ್ಯುತ್ ಬೇಕಾದರೆ ನಾವು ವಿದ್ಯುತ್ ಬಳಸಲೇಬೇಕಾಗ್ತದಲ್ಲ ಮತ್ತು ವಿದ್ಯುತ್ ಮೇಲೆ ಬಹಳಷ್ಟು ಆರ್ಥಿಕ ಚಟುವಟಿಕೆಗಳು ಅವಲಂಬನೆಯಾಗಿ ಕೆಲಸವನ್ನು ಮಾಡ್ತಾ ಇದೆ ನಾವು ವಿದ್ಯುತ್ನಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡಿದೆವು ನಮಗೆ ಎಷ್ಟು ವಿದ್ಯುತ್ ಬೇಕಾಗ್ತದೆ ಕೈಗಾರಿಕೆಗೆ ಎಷ್ಟು ಬೇಕು ಬೇಸಾಯಕ್ಕೆ ಎಷ್ಟು ಬೇಕಾಗ್ತದೆ ಮನೆಗಳಿಗೆ ಎಷ್ಟು ಬೇಕಾಗ್ತದೆ ಬೇರೆ ಬೇರೆ ಭಾಗಗಳಿಗೆ ವಿದ್ಯುತ್ ಎಷ್ಟು ಬೇಕಾಗ್ತದೆ ಅಷ್ಟು ವಿದ್ಯುತ್ತನ್ನು ತವಾಗಿ ತಯಾರು ಮಾಡೋದು ಯಾವುದೇ ದೇಶ ಯಾವುದೇ ರಾಜ್ಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ ಆ ರಾಜ್ಯದ ಆ ದೇಶದ ಜಿ ಡಿ ಪಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಜಿ ಡಿ ಪಿ ಬೆಳವಣಿಗೆ ಆಗಬೇಕಾದ್ರೆ ವ್ಯವಸಾಯದ ಬೆಳವಣಿಗೆ ಆಗಬೇಕು ಕೃಷಿ ಬೆಳವಣಿಗೆ ಆಗಬೇಕು ಕೈಗಾರಿಕೆ ಬೆಳವಣಿಗೆ ಆಗಬೇಕು ಬೇರೆ ಎಲ್ಲ ಬೆಳವಣಿಗೆಗಳು ಆದಾಗ ಮಾತ್ರ ರಾಜ್ಯವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಜೊತೆಗೆ ಕಾನೂನಿನ ಸುವ್ಯವಸ್ಥೆನೂ ಕೂಡ ಚೆನ್ನಾಗಿರಬೇಕು ಎಲ್ಲಿ ಕಾನೂನಿನ ಸುವ್ಯವಸ್ಥೆ ಇರೋದಿಲ್ಲ ಅಲ್ಲಿ ಬಂಡವಾಳ ಹೂಡಿಕೆ ಆಗೋದಿಲ್ಲ ಬಂಡವಾಳ ಹೂಡಿಕೆ ಆಗದೆ ಹೋದರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ ಉದ್ಯೋಗ ಸೃಷ್ಟಿ ಆಗದೆ ಹೋದರೆ ನಾವು ನಿರುದ್ಯೋಗದ ಸಮಸ್ಯೆಯನ್ನು ಬರ್ತೀವಿ ಓಕೆ ಕೇಳಿಸ್ತಾ ಇದೆಯಾ ಸೊ ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ ನಮಗೆ ಸುಮಾರು ಹದಿನಾರರಿಂದ ಹದಿನೇಳು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು ಹದಿನಾರರಿಂದ ಹದಿನೇಳು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು ಮತ್ತೆ ಮಳೆಗಾಲದಲ್ಲಿ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಕು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ವರ್ಷ ಮೇ ತಿಂಗಳಿಂದ ಇಲ್ಲಿವರೆಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೇವೆ ಒಂದೂವರೆ ಸಾವಿರ ಕೋಟಿ ವಿದ್ಯುತ್ತನ್ನು ಅನ್ನು ಅಂದರೆ ನಮಗೆ ಬೇಕು ಬೇಕಾಗಿದ್ದಕ್ಕಿಂತ ಅದನ್ನು ಉಪಯೋಗ ನಾವು ಉಪಯೋಗ ಮಾಡಿಕೊಂಡು ಒಂದೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೀವಿ ನಾವು ಎಷ್ಟು ಮಟ್ಟಿಗೆ ಸ್ವಾವಲಂಬನೆಯನ್ನು ಮಾಡಿದ್ದೇವೆ ಅಂತಂದ್ರೆ ಕಳೆದ ವರ್ಷ ಮಳೆ ಬರಲಿಲ್ಲ ಭಾಳ ಬೇಸಿಗೆ ಇತ್ತು ಅಲ್ಲ ನಮಗೆ ಬರ ಇತ್ತು ಬರದಲ್ಲೂ ಕೂಡ ನಾವು ವಿದ್ಯುತ್ತನ್ನು ಪೂರೈಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ ಅದಕ್ಕೆ ಈಗ ತಪ್ಪು ತಪ್ಪುಳ್ಕಬಾರ್ದು ಹಿಂದಿನ ಸರ್ಕಾರ ಹೆಚ್ಚು ವಿದ್ಯುತ್ತನ್ನು ನಾಲ್ಕು ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ಸೇರಿಸಲಿಲ್ಲ ಅಲ್ಲಿವರೆ ಇನ್ನೂ ಹೆಚ್ಚು ಮಾಡ್ಬೋದಾಗಿತ್ತು ನಾವು ವಿದ್ಯುತ್ತನ್ನು ಮಾಡ್ಬೋದಾಗಿತ್ತು ಈಗ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ ಸೊ ಅದು ಆಗಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪವರ್ ಈಗ ಗೋದ ಒಂದೂವರೆ ಸಾವಿರ ಮೆಗಾವೈಟ್ ವಿದ್ಯುತ್ತನ್ನು ಮಾಡ್ತಾ ಇದ್ದೀವಿ ಆಮೇಲೆ ಎಂಥದ್ದು ಪಂಪ್ ಶರಾವತಿ ಪಂಪ್ ಸ್ಟೋರೇಜ್ ಎಷ್ಟು ಎರಡು ಸಾವಿರ ಮೆಗಾವ್ಯಾಟ್ ಎರಡು ಸಾವಿರ ಮೆಗಾವ್ಯಾಟ್ ಇನ್ನೊಂದು ಯಾವುದು ನಾವು ಹೊರಗಿ ಅಲ್ಲಿ ಮಾಡ್ತಾ ಇದ್ದೀವಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತು ವಿದ್ಯುತ್ತಿನ ಅವಶ್ಯಕತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ ಅದರ ಬೇಡಿಕೆಯೂ ಕೂಡ ಹೆಚ್ಚಾಗ್ತಾ ಇದೆ ಅದಕ್ಕೋಸ್ಕರ ವಿದ್ಯುತ್ತನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ ಈಗ ನಾವು ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ವಿ ಹಸಿರು ಕ್ರಾಂತಿ ಮಾಡದೇ ಹೋಗಿದ್ರೆ ರಾಸಾಯನಿಕ ವಸ್ತುಗಳನ್ನು ನಾವು ವ್ಯವಸಾಯದಲ್ಲಿ ಬಳಸ್ತೇ ಹೋಗಿದ್ರೆ ಆಹಾರ ಸ್ವಾವಲಂಬನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಒಂದು ಕಾಲದಲ್ಲಿ ಹಸಿರು ಕ್ರಾಂತಿ ಆಗದಕ್ಕಿಂತ ಮುಂಚಿತವಾಗಿ ನಾವು ಹೊರದೇಶದಲ್ಲಿ ಆಹಾರ ಪದಾರ್ಥಗಳನ್ನು ಹೊರದೇಶದಿಂದ ದೇಶದಲ್ಲಿ ಪರಿಸ್ಥಿತಿ ಇವತ್ತು ನಾವೇ ఎక్స్పోర్ట్ మాత పరిస్థితి నిర్మాణ భారతదేశ జనసంఖ్యే బాయి ఈ నూర నలవతాకటి జనసంఖ్య చైనా హిందా కు జనసంఖ్యం కడిమే ఇలా నా చైనా హిందా కు சைனா ஒன் காலே பழ முந்தே இன்றைக்குாக்கி நான் முந்தக் பண்ணிவிட்டோம் வி ஆர் நம்பர் ஒன் இன் தி வந்து ஜனசியனில் அகத்தி பெத்தி அகற்ற ஆரம்ப எல் பட்டை கொட எல் வசதி கொடுப்பா எல் கரெண்ட் கொடுப்பா ಮನೆಗಳಿಗೆ ಕರೆಂಟ್ ಇಲ್ಲೋ ಆಗ್ತದ ವ್ಯವಸಾಯಕ್ಕೆ ಕರೆಂಟ್ ಇಲ್ಲೋರು ಆಗ್ತದ ಕಾರ್ಖಾನೆಗಳಿಗೆ ಕರೆಂಟ್ ಇಲ್ಲೋರು ಆಗ್ತದ ಕರೆಂಟ್ ಉತ್ಪಾದನೆ ಮಾಡಬೇಕಲ್ಲ ಅದಕ್ಕೋಸ್ಕರವಾಗಿ ಅನಿಲದಿಂದ ಹಂಗೆ ಉತ್ಪಾದನೆ ಮಾಡೋದು ಒಂದೇನಪ್ಪ ಸಂತೋಷ ನನಗೆ ಅಂತಂದರೆ ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಇಂಧನ ಸಚಿವರಾಗಿ ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು ಆಗ ವಿಶ್ವನಾಥ್ ಇದ್ದಾಗ ವಿಶ್ವನಾಥ್ ಇದ್ರಿ ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು ನಮ್ಮ ಮೊಯ್ಲಿ ವಿದೆ ವೀರ ಮೊಯ್ಲಿ ಇವರು ನಾವೆಲ್ಲ ಬಂದು ಇಲ್ಲಿ ಅಡಿಗಲ್ಲ ಹಾಕಿದವು ಅನಿಲ ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನು ಹಾಕಿದೋ ನೋಡಿ ಎಷ್ಟು ವರ್ಷ ಆಯಿತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಕಿದ್ದು ಎರಡು ಸಾವಿರದ ಹದಿನಾಲ್ಕು ಹತ್ತು ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ ಅಡಿಗಲ್ಲಾಕ್ತಿರೋ ನಾನೇ ಲೋಕಾರ್ಪಣೆಯನ್ನು ನಾನೇ ಮಾಡ್ತಾ ಇದ್ದ ಸೊ ವಿಶ್ವನಾಥ್ ಅವರು ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಭಾಳ ಶಬ್ದ ಬರ್ತದೆ ಇಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎಷ್ಟು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯನಾ ಸಾಧ್ಯವಾ ಅಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಹ್ಮ್ ಆಗ್ಬೋದೇನ್ ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದ್ರೆ ಈ ಅನಿಲ ಸ್ಥಾವರ ಇದೆಯಲ್ಲ ಇದರಲ್ಲಿ ಯಾರ್ಯಾರು ನಮ್ಮ ಉದ್ಯೋಗಿಗಳಿದಾರಲ್ಲ ಅವರೆಲ್ಲರಿಗೂ ಕೂಡ ಐದು ಸಾವಿರ ರೂಪಾಯಿ ಬೋನಸ್ ಅನ್ನು ಕೊಡ್ತೇವೆ ಬಳ್ಳಾರಿ ಶಾಖೋತ್ಪನ್ನ ಕೇಂದ್ರದಲ್ಲಿ ಕೊಟ್ಟಿದ್ದೀವಿ ನಾವು ಇಲ್ಲೂ ಕೂಡ ಕೊಡೋಣ ಐದು ಸಾವಿರ ರೂಪಾಯಿ ಕೊಡೋಣ ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಬಯಸ್ತಾರೆ ಯಾಕಂದ್ರೆ ನಾನೇ ಕೆಪಿ ಪಿ ಸಿ ಎಲ್ ಅಧ್ಯಕ್ಷ ಜಾರ್ಜ್ ಉಪಾಧ್ಯಕ್ಷರು ನಾನು ಪಿ ಸಿ ಎಲ್ ಅಧ್ಯಕ್ಷನಾಗಿ ಈ ಘೋಷಣೆಯನ್ನ ಮಾಡ್ತಾ ಇದ್ದೇನೆ ಆಗ್ಬೋದ ಜಾರ್ಜ್ ಹೇಳಿದ್ರು ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ எல்லு ஆரோப்பி ஆரோப்பி எதிரல்ல அது எதிர்த்தே பழ கைக்கண்ட சித்திராமல் சித்திராம ನಾನು ತಪ್ಪು ಮಾಡೇ ಇಲ್ಲ ಆದ್ರಿಂದ ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ ರಾಜೀನಾಮೆ ಕೊಡಲ್ಲ ಕೊಡ್ಬೇಕಾ ಕೊಡಬೇಕೇನ್ರಿ ಕೊಡಬಾರ್ದುನಾಥ ಕೊಡಾಗಿಲ್ಲ ನಾನೇನು ತಪ್ಪು ಮಾಡಿಲ್ಲ ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅದರಿಂದ ಐ ಆಮ್ ನಾಟ್ ಗೋಯಿಂಗ್ ಟು ರಿಸೈನ್ ಐ ವಿಲ್ ಫೈಟ್ ಪೊಲಿಟಿಕಲಿ ನಿಮ್ಮ ಆಶೀರ್ವಾದ ಯಾವಾಗ ಇರಲಿ ಅಂತ ಹೇಳಿ ಕೇಳ್ಕೊಂಡು ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ ಯಾರೂ ನ್ಯಾಯ ಸಿಕ್ಕಿಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರು ಸಮಾಜದಲ್ಲಿ ಬಡವರು ಇದ್ದಾರೆ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ನಾವು ಜಾತಿ ಧರ್ಮ ಮಾಡೋಕ್ಕೋಗಲ್ಲ ಅಡಿಕೆ ಹೊಟ್ಟೆ ಉರಿ ಕೆಲವರಿಗೆ ಸಿದ್ದರಾಮಯ್ಯ ಬಡವ್ರ ಪರವಾಗಿ ಮಾಡ್ತಾ ಇದ್ದಾನೆ ಸಾಮಾಜಿಕ ನ್ಯಾಯದ ಪರವಾಗಿ ಮಾಡ್ತಾ ಇದ್ದಾನೆ ಅಂತ ಹೊಟ್ಟೆ ಉರಿ ಅವರು ಹೊಟ್ಟೆ ಉರಿ ನಾವು ನಮ್ ಕೆಲಸ ಇರ್ತೀವಿ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ